ಹಾಯ್ ಫ್ರೆಂಡ್ಸ್, ನಮಸ್ತೆ. ಮನೆಯಲ್ಲೇ ಇಡ್ಲಿ ಸರಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಅದ್ರ ಜೊತೆ ತರಕಾರಿ ಪಲ್ಯನೂ ತೋರಿಸ್ಕೊಡ್ತೀನಿ. ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ ಇಡ್ಲಿ ಹೇಗೆ ಸ್ಮೂತಾಗಿ ಬಂದಿದೆ ಅಂತೇಳಿ. ಎರಡು ಕಾಂಬಿನೇಷನ್ ಮಾತ್ರ ಸೂಪರಾಗಿರುತ್ತೆ. ನಾನಿಲ್ಲಿ 2 ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ತೊಳೆದು ನೆನೆಯೋಕೆ ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ಹೆಸರುಬೇಳೆ, ಉದ್ದಿನಬೇಳೆನೂ ತೊಳೆದು ನೆನೆಯೋಕೆ ಇಟ್ಕೊಂಡಿದ್ದೀನಿ. ಇದು 6 ಅವರ್ ನೆಂದರೆ ಸಾಕು. ನಾನು 1 ಓ ಕ್ಲಾಕ್ ನೆನೆಯೋಕೆ ಇಟ್ಕೊಂಡಿದ್ದು, ಇವಾಗ 7 ಓ ಕ್ಲಾಕು. ಈಗ ಇದನ್ನು ರುಬ್ಕೊಳ್ಳೋಣ, ಮೂರನ್ನು ಸೇರಿಸಿ ರುಬ್ಕೊಳ್ಳೋಣ. ನಿಮಗೆ ಅಕಸ್ಮಾತ್ ಅವಲಕ್ಕಿ ಸಾರಿ ಹೆಸರುಬೇಳೆ ಉದ್ದಿನಬೇಳೆ ಇಲ್ಲ ಅಂತಂದರೆ ಅವಲಕ್ಕಿ ಹಾಕ್ಕೋಬೋದು. ಅದನ್ನು ಹಾಕ್ಕೊಂಡ್ರೂ ಚೆನ್ನಾಗಿ ಸರಿ ಉಬ್ಬಿ ಬರುತ್ತೆ. ಅದನ್ನು ಸೇಮ್ ಟೈಮಲ್ಲೇ ನೆನೆಯೋಕ್ಕಿಟ್ರೆ ಸಾಕು. ಇವಾಗ ಇದನ್ನು ಮೂರನ್ನು ರುಬ್ಕೊಳ್ಳೋಣ. ರುಬ್ಕೋಬೇಕಾದ್ರೆ ಜಾಸ್ತಿ ನೀರು ಹಾಕಿ ರುಬ್ಕೋಬೇಡಿ, ಜಾಸ್ತಿ ತೆಳ್ಳಗೂ ಮಾಡಬೇಡಿ, ಜಾಸ್ತಿ ದಿಮ್ಮಕ್ಕೂ ಮಾಡಬೇಡಿ. ಒಂದು ಮೀಡಿಯಮಾಗಿ ಇಡ್ಲಿ ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಸಾಕು. ಮತ್ತು ಜಾಸ್ತಿ ಹರಳಾಗೂ ರುಬ್ಕೋಬೇಡಿ, ಜಾಸ್ತಿ ತೆಳ್ಳಗೂ ರುಬ್ಕೋಬೇಡಿ. ತೆಳ್ಳಗೆ ರುಬ್ಕೊಳೋದ್ರಿಂದ ದೋಸೆಗೆ ಆಗ್ಬಿಡುತ್ತೆ, ಇಡ್ಲಿಗಾಗಲ್ಲ. ನಾನು ಚೆನ್ನಾಗಿ ರುಬ್ಕೊಂಡಿದ್ದನ್ನು ಓವರ್ ನೈಟು ಫುಲ್ಲು ನೆನೆಯೋಕೆ ಬಿಡಬೇಕು. ನೆನಿಬೇಕಾದ್ರೆ ಉಪ್ಪು ಹಾಕೋದಾಗಲಿ ಮತ್ತು ಸೋಡಾ ಹಾಕೋದಾಗಲಿ ಏನೂ ಮಾಡಬೇಡಿ, ಬೆಳಗ್ಗೆ ಹಾಕ್ಕೊಂಡ್ರೆ ಸಾಕು. ನೋಡಿ ನಾನು ಇದನ್ನು ಈ ಥರ ರುಬ್ಕೊಂಡಿದ್ದೀನಿ. ಚೆನ್ನಾಗಿ ಈ ಕನ್ಸಿಸ್ಟೆನ್ಸಿಲಿದ್ದರೆ ಸಾಕು. ಇದು ಬೆಳಗ್ಗೆ ನೋಡಿ ಎಷ್ಟು ಸರಿ ಉಬ್ಬಿ ಬಂದಿದೆ ಅಂತೇಳಿ. ಇಷ್ಟು ಉಬ್ಬಿದ್ರೆ ಸಾಕು, ಸರಿ ಚೆನ್ನಾಗಿ ಇಡ್ಲಿ ಚೆನ್ನಾಗಿ ಸ್ಮೂತಾಗಿ ಬರ್ತವೆ. ಈಗ ಇದನ್ನು ನಾವು ಬೇಯಿಸ್ಕೊಳ್ಳೋಣ. ಒಂದು 10 ಮಿನಿಟ್ಸ್ ಬೇಯೋಕೆ ಇಟ್ಮೇಲೆ ಒಂದು 10 ಮಿನಿಟ್ಸ್ ಬೆಂದರೆ ಸಾಕು. ಜಾಸ್ತಿ ಬೇಯಿಸ್ಕೊಂಡ್ರೆ ಸುಮ್ಮನೆ ಒತ್ಬಿಡುತ್ತೆ. ಇವಾಗ ನಾನು ಇಟ್ಕೊಂಡಿದ್ದೀನಿ ಬೇಯೋಕ್ಕೆ. ನೋಡಿ ಈಗ ಬೆಂದಿದೆ ಇಡ್ಲಿ, ಹೇಗೆ ಸ್ಮೂತಾಗಿ ಬಂದಿದೆ ಅಂತೇಳಿ. ಈಗ ಇದನ್ನು ಎತ್ತಿಟ್ಕೊಳ್ಳೋಣ, ಸಾಕು. ಇಡ್ಲಿ ಬೆಂದಿದೆ ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ಹೇಳಿ ಇಡ್ಲಿ.
ಇವಾಗ ತರಕಾರಿ ಪಲ್ಯ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಬ್ಯಾಚುಲರ್ಸ್ ಕೂಡ ಆರಾಮಾಗಿ ಮಾಡ್ಬೋದು ಈ ತರಕಾರಿ ಪಲ್ಯನ. ನಾನಿಲ್ಲಿ ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಸ್ಲೈಸ್ ಸ್ಲೈಸಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಮನೇಲಿ ಏನು ತರಕಾರಿ ಇತ್ತು ಅದೇ ತೊಗೊಂಡಿದ್ದೀನಿ. ಕ್ಯಾರೆಟು, ಬೀಟ್ರೂಟು, ಬೀನ್ಸು, ಆಲೂಗೆಡ್ಡೆನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇವಾಗ ಒಂದು ಸ್ಟವ್ ಮೇಲೆ ಪಾತ್ರೆ ಇಟ್ಕೊಂಡು, ಪಾತ್ರೆ ಕಾದಾದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದಾದಮೇಲೆ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡು ಅದರಿಂದನೇ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಅದಾದಮೇಲೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿಗೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಬೇಗ ಫ್ರೈ ಆಗುತ್ತೆ ಮತ್ತು ಹಸಿ ವಾಸನೆ ಹೋಗುತ್ತೆ ಅಂತ ಹೇಳಿ. ಅದಾದಮೇಲೆ ಈರುಳ್ಳಿ ಬೆಂದಾದಮೇಲೆ ಹೆಚ್ಚಿಟ್ಕೊಂಡಿರೋ ಟೊಮೊಟೊ ಹಾಕೋತಾ ಇದ್ದೀನಿ. ಟೊಮೊಟೊನೂ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಲೋ ಫ್ಲೇಮ್ ಇಡೋದ್ರಿಂದ ಚೆನ್ನಾಗಿ ನೀರು ಬಿಟ್ಕೊಂಡು ಟೊಮೊಟೊ ಫ್ರೈ ಆಗುತ್ತೆ ಅಂತ. ಇವಾಗ ಟೊಮೊಟೊ ಫ್ರೈ ಆಗಿದೆ. ಮತ್ತು ಹೆಚ್ಚಿಟ್ಕೊಂಡಿರೋ ಈ ತರಕಾರಿ ಎಲ್ಲ ಹಾಕೋತಾ ಇದ್ದೀನಿ. ತರಕಾರಿನೂ ಒಂದು 5 ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಕೊತಾ ಇದ್ದೀನಿ.
ಅದನ್ನು ಬೇಯಿಸ್ಕೊಂಡು ಚೆನ್ನಾಗಿ ತರಕಾರಿ ನೀರು ಬಿಟ್ಕೋಬೇಕು. ನೀರು ಬಿಟ್ಕೊಂಡಾದಮೇಲೆ ಅದು ಚೆನ್ನಾಗಿ ಡ್ರೈ ಆಗಿರುತ್ತೆ. ಡ್ರೈ ಆದಮೇಲೆ ಅದಕ್ಕಿವಾಗ ಧನಿಯಾ ಪೌಡ್ರು ಮತ್ತು ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ. ಚಿಲ್ಲಿ ಮುಂಚೆನೇ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಇವಾಗ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ. ಚೆನ್ನಾಗಿದೆ ಇರುತ್ತೆ ಸ್ಪೈಸಿಯಾಗಿ ಅಂತೇಳಿ ಹಾಕೋತಾ ಇದ್ದೀನಿ. ಇವಾಗ ನೀರು ಎಷ್ಟು ಬೇಕು ಅಷ್ಟು ಬಿಟ್ಕೊಂಡು ಎಲ್ಲ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಮುಂಚೆನೇ ಉಪ್ಪು ಹಾಕ್ಕೊಂಡಿರ್ತಾರೆ, ಇವಾಗ ಮತ್ತೆ ಟೇಸ್ಟ್ ನೋಡಿ ಉಪ್ಪು ಹಾಕ್ಕೊಂಡು ಕಾಯಿ ಹಾಕ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಮತ್ತೆ ನೀರು ಬೇಕಿದ್ದರೆ ನಿಮಗೆ ಬಿಟ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಇಟ್ಟರೆ ಸಾಕು. ಒಂದು ವಿಷಲ್ ಕೂಗಿಸಿದ್ರೆ ಸಾಕು. ಇದನ್ನು ಒಂದು ವಿಷಲ್ ಆದಮೇಲೆ ಚೆನ್ನಾಗಿ ಬೆಂದಿರುತ್ತೆ. ಅದು ವಿಷಲ್ ಹೋಗೋವರೆಗೂ, ವಿಷಲೆಲ್ಲ ಹೋಗಿ ಆವರೆಗೂ ತಣ್ಣಗಾಗೋವರೆಗೂ ಇಟ್ಕೋಬೇಕು. ಇವಾಗ ತರಕಾರಿ ಪಲ್ಯ ರೆಡಿಯಾಗಿರುತ್ತೆ. ಇದು ಇಡ್ಲಿಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಬೀಟ್ರೂಟ್ ಹಾಕಿರೋದ್ರಿಂದ ರೆಡ್ ರೆಡ್ಡಾಗಿ ಬಂದಿದೆ, ಅದು ಚೆನ್ನಾಗಿರುತ್ತೆ. ಬೀಟ್ರೂಟ್ ಆರೋಗ್ಯಕ್ಕೆ ಒಳ್ಳೆಯದು, ಚೆನ್ನಾಗಿರುತ್ತೆ. ಇಡ್ಲಿಗೆ ಮಾತ್ರ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು ಎರಡೂ. ಈ ಸ್ಮೂತ್ ಇಡ್ಲಿಗೆ ತರಕಾರಿ ಪಲ್ಯ ಸೂಪರಾಗಿರುತ್ತೆ. ಮತ್ತು ನಾನು ಫಸ್ಟ್ ನಂದು ಲೆಂತಿ ವೀಡಿಯೋ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching.